ಎಲ್ಲ ನಾವು ಮಾಡಿರುವಂಥ ಒಂದು ಬ್ರೋಷರು ಮಾಡಿ ಬಿಡುಗಡೆ ಮಾಡಿದ್ದೆ ನಾನು. ಜಲ್ ಜೀವನ್ ಮಿಷನಲ್ಲಿ ಇವತ್ತು ಹೇಳಿ ಯಾರು ಯಾವ ಕಾಲದಲ್ಲಿ ಮಾಡಿದ್ದು, ಟೆಂಡರ್ ಮಾಡಿದ್ದೇನೋ, ವರ್ಕ್ ಶುರು ಮಾಡಿದ್ದೇನೋ, ಕೆಲಸ ಮಾಡಿದ್ದೇನು. ಇವತ್ತು ಮಂಚಿನ ಬೆಲೆ ನೀರು ತುಂಬೋದ್ರಿಂದ ಹಿಡಿದು ವೈಜಿಗುಡ್ಡದಲ್ಲಿ ನೀರು ತುಂಬೋದ್ರಿಂದ ಹಿಡಿದು ಕಣವ ಇವತ್ತೆಲ್ಲ ಕೆಲಸ ಮಾಡಿರೋದು ಸತ್ ಕ್ಲೈಮ್ ಮಾಡೋಕ್ಕೇನು?
ಸರ್, ಅದನ್ನು ನಾವೇ ಮಾಡಿದ್ದು ಅಂತ ಕ್ಲೈಮ್ ಮಾಡ್ತಾ ಇದ್ದಾರೆ ಅವರು.
ಅದಕ್ಕೆ ಹೇಳಿದ್ದು ಕ್ಲೈಮ್ ಮಾಡೋಕ್ಕೆ ಅಂಕಿಅಂಶ ಇಡಬೇಕಲ್ಲ, ರಿಪೋರ್ಟ್ ಕಾರ್ಡ್ ಹೇಳ್ಬೇಕಲ್ಲ, ಏನು ಹಿಂಗೆ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಬೇಕಲ್ಲ. ಏನಿಲ್ಲ, ಹೋಲಿ ಕೆಲಸ ಮಾಡೋದು ಬಿಡಿ, ಪ್ರೀತಿಸೋದು, ಜನನ ಪ್ರೀತಿಸೋದು, ಜನಕ್ಕೆ ಸ್ವಾತಂತ್ರ್ಯ, ಉಸಿರು ಕಟ್ಟೋ ವಾತಾವರಣ. ಪ್ರತಿನಿಧಿ ಅಂದ್ರೆ ಏನು?
ಹಣ ಬಿಡುಗಡೆ ಮಾಡಿದ್ದು ಯಾರು ಸರ್?
ಈ ರೀತಿ ಕೆಲಸ ಮಾಡೋಂಥದ್ದಾಗುತ್ತೆ. ಹಾಗಾಗಿ ಕೆಲಸ ಮಾಡೋಂಥದ್ರಲ್ಲಿ ಭಾಳ ನಿರ್ದಿಷ್ಟವಾಗಿ ಸ್ಪಷ್ಟವಾಗಿ ನಿಮಗೆ ಗೊತ್ತಿದೆ, ಮೆಡಿಕಲ್ ಕಾಲೇಜ್ ಮಾಡಾಗ ಎಲ್ಲಿ ಎತ್ಕೊಂಡು ಓಡೋಗಿ ಬರ್ತಿದ್ರು ಅಂತ, ಕ್ಯಾಂಪಸ್ ಮಾಡ್ತಾ ಯಾವ ಕಾಲ ಇದ್ರು, ಯಾವ ಕಾಲದಲ್ಲಿ ಬಿಡುಗಡೆ ಮಾಡಿದ್ರೆ. ನೀವೇ ನಾನು ಬಂದು ಬಂದಾಗೆಲ್ಲ ಮಾಧ್ಯಮದ ಸ್ನೇಹಿತರು ಕೇಳ್ತಾರ್ರಿ, ಏನು ಸ್ವಾಮಿ ಏನು ಸ್ವಾಮಿ ಅಂತ. ಭೂಮಿ ಸ್ವಾಧೀನ ಪಡಿಸ್ಕೊಳ್ಳೋದ್ರಿಂದ ಹಿಡಿದು ನೇರವಾಗಿ ಸ್ವಾಧೀನವನ್ನು ಪಡಿಸ್ಕೊಂಡು ದುಡ್ಡು ಬಿಡುಗಡೆ ಮಾಡಿಸಿ, ಪ್ಲ್ಯಾನ್ ಮಾಡಿ, ಟೆಂಡರ್ ಮಾಡಿ, ವರ್ಕ್ ಮಾಡಿ, ಶುರು ಮಾಡಿ ಕೊಟ್ಟವ್ರು ಯಾರು? ಸೊ ಈ ರೀತಿ ಯೂನಿವರ್ಸಿಟಿ ತರೋದ್ರಿಂದ ಆಗಲಿ, ಮೆಡಿಕಲ್ ಕಾಲೇಜ್ ಮಾಡೋದ್ರಾಗಲಿ, ಈ ರೀತಿ ಭಾಳಷ್ಟು ಕೆಲಸಗಳನ್ನು ಇಲ್ಲಿ ಮಾಡಿದ್ದೀವಿ. ನಾವು ಮಾಡಿರೋ ಕೆಲಸನೇ ನಮಗೆ ಶ್ರೀರಕ್ಷೆ. ರಾಮ ರಾಗ್ರದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಬೇಕು ಅಂತ ನಾವು ಅವತ್ತು ನಿಶ್ಚಯ ಮಾಡಿ ಮಾಡಿದ್ವಿ ನಮ್ಮ ಬಡ್ಜೆಟಲ್ಲಿ. ರಾಮನಗರ ಹೆಸರು ಎಲ್ಲಿಂದ ಬಂದಿದ್ದು? ಕೆಂಗಲ್ ಹನುಮಂತಯ್ಯನವ್ರು ಎಲ್ಲಿಂದ ಹೆಸರು ಕೊಟ್ಟರು? ಈಗ ನಾಳೆ ನೋಡಿ ರಾಮನಾಮಿನೂ ರಾಮದೇವ್ರ ಬೆಟ್ಟ ಹತ್ತೋ ಮೂಲಕ ನಮ್ಮ ಅಭ್ಯರ್ಥಿ ಜೊತೆಯಲ್ಲಿ ನಾವೆಲ್ಲರೂ ಹತ್ತು ನಮ್ಮ ಏನು ಮಾತು ಕೊಟ್ಟಿದ್ದೋ ಆ ಮಾತನ್ನು ನಾವು ಬರುವಂಥ ಕಾಲದಲ್ಲಿ ನಾವು ಮಾಡ್ತೀವಿ. ಇವ್ರು ಮಾಡಲ್ಲ. ರಾಮನಗರದ ರಾಮ್ ದೇಟ ದೇವ್ರ ಬೆಟ್ಟದ ಅಭಿವೃದ್ಧಿಯನ್ನು ನಾಡಪ್ರಭು ರಾಮಗಿರಿ ಅಂತ ಅಭಿವೃದ್ಧಿ ಮಾಡಿದರು. ನಾಲ್ವಡಿ ಕಾಲದಲ್ಲಿ ಅಭಿವೃದ್ಧಿಯನ್ನು ಮಾಡಿದರು. ಬೇರೆ ಬೇರೆ ಕಾಲದಲ್ಲಿ ಅಭಿವೃದ್ಧಿ ಆಗಿರೋದು ಯಾವ ನೆನಪಾಗಲ್ಲ. ಯಾವ ನೀರು ಪರಿಸ್ಥಿತಿಯಲ್ಲಿ ಯಾವ ನೀರು ಕುಡಿತಿದ್ರು, ರಾಮನಗರ ನಗರದಲ್ಲಿ ಏನಾಗ್ತಿತ್ತು, ಬಿಡದಿ ನಗರದಲ್ಲಿ ಏನಾಯಿತು, ಇಂಡಸ್ಟ್ರಿಯಲ್ ಟೌನ್ಶಿಪ್ ಆ್ಯಕ್ಟ್ ಅಂತಂದವ್ರು ಯಾರು, ಟೌನ್ಶಿಪ್ಪನ್ನು ಡೆವಲಪ್ ಮಾಡೋಕೆ ಮಾಡ್ತಿರೋರು ಯಾರು, ಟೊಯೋಟಾ ಫ್ಯಾಕ್ಟ್ರಿನ ಹೇಗೆ ಉಳಿಸ್ಕೊಟ್ಟು ಹೇಗೆ ವಿಸ್ತರಣೆಯನ್ನು ಮಾಡಿಸ್ತು, ಎಲ್ಲ ಕೆಲಸಗಳು ಕೆಲಸ ಮಾಡಿದ್ವಿ. ಕೆಲಸ ಮಾಡಿರೋರು ನಾವು ಕೇಳ್ತಾ ಇದ್ದೀವಿ, ನಾವು ನಿಜವಾದ ಕೂಲಿ ಮಾಡಿರೋರು. ನಾವು ಕೊಡ್ಬೇಕಾದ್ರೆ ನಮಗೆ ಮತ್ತು ಡಾಕ್ಟರ್ ಮಂಜುನಾಥ್ ಅಂತ ಅಭ್ಯರ್ಥಿ, ಡಾಕ್ಟರ್ ಮಂಜುನಾಥ್ ಅಂತ ಅಭ್ಯರ್ಥಿ ಇವತ್ತು ಜನ ಹೆಂಗೆ ಸ್ವಾಗತಿಸ್ತಿದ್ದಾರೆ, ಏನು ಸಂತೋಷ, ಏನು ಹರುಷ. ಜನರ ಅಭ್ಯರ್ಥಿ, ಜನರ ಕ್ಯಾಂಡಿಡೇಟು, ಜನರೇ ಖರ್ಚು ಮಾಡಿ, ಜನರೇ ಸ್ವಾಗತಿಸಿ, ಜನರೇ ಬೆಂಬಲ ಕೊಟ್ಟು, ಜನರೇ ನಮ್ಮ ಚುನಾವಣೆ ಅಂತ ಮಾಡ್ತಿದ್ದಾರೆ. ಇದೇನಾದ್ರು ಬೇರೆ ಪ್ರತಿಪಕ್ಷದ ಕಾಂಗ್ರೆಸ್ ಪಕ್ಷದಲ್ಲಿ ಏನಾದ್ರು ಕಾಣುತ್ತಾ?
ಜನನೇ ಮುಂದೆ ಬಂದು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಜನರ ಚುನಾವಣೆ ನಿಜ ನಿಜವಾದ ಪ್ರಜಾಪ್ರಭುತ್ವವನ್ನು ಕಾಣುವಂಥದ್ದಾಗುತ್ತೆ. ಮೋದಿಯವರ ಟೀಮಲ್ಲಿ ಬೆಂಗಳೂರು ಗ್ರಾಮಾಂತರ ಇದ್ದು ಇನ್ನು ಇನ್ನೂ ಅತಿ ಹೆಚ್ಚಿನ, ಯಾಕೆಂದರೆ ಬೆಂಗಳೂರು ಗ್ರಾಮಾಂತರ ಅಂದರೆ ಅದು ಸಾಧಾರಣ ಕ್ಷೇತ್ರ ಅಲ್ಲ, ಇಡೀ ದೇಶದ ಗಮನವನ್ನು ಇಲ್ಲಿ ಸೆಳೀತಿದೆ, ಇಡೀ ದೇಶದ ಗಮನವನ್ನು ಸೆಳೀತಿದೆ. ನನ್ನ ಸ್ನೇಹಿತರು ಹೇಳ್ತಿದ್ರು ಅಶೋಕ್ ಮೋಹನ್ ಅವರು.